ಎಲ್ಲರಿಗೂ ನಮಸ್ಕಾರ ರೀ, ಮತ್ತೊಂದು ಹೊಸ ವಿಡಿಯೋಕ. ನಾವು ಮತ್ತ ನಮ್ಮ ಕುಟುಂಬದವರೆಲ್ಲಾರು ಸೇರಿ ಈಗ ನಾವ್ ಎಲ್ಲಿ ಹೊಂಟಿವಿ ಅಂತಂದ್ರ ನಮ್ಮ ಮನೆ ದೇವರಿಗೆ ಹೊಂಟಿವಿ ಎಲ್ಲಾರು ಕುಟುಂಬದವರೆಲ್ಲ ಸೇರಿ. ಬರ್ರಿ, ಎಲ್ಲಾ ಹೋಗ್ತಾ ಹೋಗ್ತಾ ಮಾತಾಡ್ಕೋತ ಹೋಗುಮಂತ. ಈಗ ನಾವ್ ಹೊಂಟ್ವಿ ಬಿಜಾಪುರದಿಂದ ಸೀದಾ ಬಳ್ಳಾರಿ. ಬಳ್ಳಾರಿಯಿಂದ ಎಲ್ಲ ಹೋಗ್ಬೇಕನ್ನೋದ ಮುಂದೆ ಹೇಳ್ತೀನಿ ಬರ್ರಿ, ನಡ್ರಿ ಹೋಗುಮಂತ. ಕಾರ್ ಗಾಡಿಗೆ ಸಿ ಎನ್ ಜಿ ಹಾಕಿಸಿ ಒಂದ್ ಕಡೆ ಗಾಡಿನ ನಿಲ್ಲಿಸಿ ಮಧ್ಯಾಹ್ನ ಊಟದ ಟೈಮ್ ಆಗಿತ್ತು. ಎಲ್ಲರೂ ಫ್ಯಾಮಿಲಿ ಸೇರಿ ಊಟಕ್ಕ ಒಂದ್ ಗಿಡದ ಕೆಳಗಡೆ ಎಲ್ಲರೂ ಕುಂತ್ವಿ. ಕುಂತ ಊಟ ಮಾಡಾಕ ಹೊಂಟಿದ್ವಿ. ಹೊಲ್ದಾಗಿನ್ ಸ್ವಲ್ಪ ತರಕಾರಿ ಅದು ತೊಗೊಂಬರಕ್ ಹೊಂಟಿದ್ರ ನಮ್ ಚಿಕ್ಕಮ್ಮ ಅವರ, ಊಟಕ್ಕ ಅದು ಬೇಕಾಗತ್ಲ. ಬರ್ರಿ ಎಲ್ಲರೂ ಊಟ ಮಾಡೋಮಂತ. ಮಸ್ತಿಗೆ ಜವಾರಿ ಊಟ ಉತ್ತರ ಕರ್ನಾಟಕದ. ಮತ್ತ ಊಟ ಮುಸ್ಕೊಂಡು ನಾವು ಹೊಂಟ್ವಿ ಬಳ್ಳಾರಿ ಕಡೆ. ಇನ್ನೇನ್ ಬಳ್ಳಾರಿ ತಲುಪಿದ್ವಿ ನಾವು. ಈ ಆಂಧ್ರ ಪ್ರದೇಶ ಟ್ರಕ್ ಇಂದ ನೋಡ್ರಿ ಕನ್ನಡದಾಗ ಹೆಂಗ್ ಬರ್ಸ್ಯಾನ ಇವ. ಇದು ಕನ್ನಡಿಗರು ಮತ್ತು ಕರ್ನಾಟಕದ ಗತ್ತು ಅನ್ನೋದು. ಬಳ್ಳಾರಿಯಿಂದ ನಾವು ಸೀದಾ ಹೊಂಟ್ವಿ. ನೈಟ್ ಆಗ್ಬಿಟ್ಟಿತ್ತು, ಬಾಳ್ ಲೇಟ್ ಆಗಿತ್ತು, ಏಳು ಏಳು ಎಂಟು ಎಂಟು ಹಂಗಾಗಿತ್ತಲ್ಲ. ಆ ಬಳ್ಳಾರಿಯಿಂದ ಒಂದ್ ಹದಿನೈದೇನ್ ಇಪ್ಪತ್ ಕಿಲೋಮೀಟರ್ ದೂರ ಆಗತ್ತ ಹಿರಿಯಾಳ ಗವಿಸಿದ್ದೇಶ್ವರ ಇದೆ ನೋಡ್ರಿ. ಈಗ ಬಂದ್ವಿ ನಾವು, ಸುಮಾರು ಎಂಟು ಗಂಟೆ ಹಂಗಾಗಿತ್ತು ನಾವ್ ಇಲ್ಲಿ ತಲುಪತ್ತಿಗೆ. ಬರ್ರಿ ಹೋಗು ಮತ್ತ ಮ್ಯಾಗ. ಎಲ್ಲಾರು ಖುಷಿ ಖುಷಿಯಿಂದ ಮ್ಯಾಗ ದೇವಸ್ಥಾನನ ಹತ್ತಿ ದರ್ಶನ ಪಡ್ಯಾಕ್ ಹೊಂಟ್ವಿ. ಬರ್ರಿ ನಿಮಗೆಲ್ಲಾನು ಗುಡಿದು ಪವಾಡ ಮತ್ತು ಆ ಅದು ಹೆಂಗೈತಿ ಗುಡಿ ನೋಡಾಕ. ಗವಿಸಿದ್ದೇಶ್ವರ, ಹಿ- ಹಿರಿಯಾಳ ಗವಿಸಿದ್ದೇಶ್ವರ ಬಳ್ಳಾರಿಯಿಂದ ಒಂದ್ ಹದಿನಾರು ಕಿಲೋಮೀಟರ್ ದೂರ ಆಗೋದು. ಇದು ಹೆಂಗೈತೆ ಅನ್ನೋದು ತೋರಿಸ್ತೀನಿ ಬರ್ರಿ. ಕೈ ಕಾಲು ತೊಳ್ಕೊಂಡು ಶುದ್ಧಿ ಆದ್ರು ಎಲ್ಲಾರು. ಇಲ್ಲಿ ನಾವು ದಾಸೋಹಕ್ಕ ಸ್ವಲ್ಪ ಅಕ್ಕಿ ಅದು ಕೊಟ್ವಿ. ಇದೇ ನೋಡ್ರಿ ಶ್ರೀ ಗವಿಸಿದ್ದೇಶ್ವರ ದೇವಸ್ಥಾನ. ಬರ್ರಿ ಮ್ಯಾಗ ಹೋಗಿ ಎಲ್ಲಾನು ನಿಮಗೆ ತೋರಿಸ್ತೀನಿ ಅಂತ. ಈ ಲಿಂಗಗಳಿಗೆ ನೀವು ಪ್ರತಿಯೊಂದು ಲಿಂಗಕ್ ಮುಟ್ಟಿ ಓಂ ನಮಃ ಶಿವಾಯ ಅಂತ ಹೇಳಿ ಮಂತ್ರ ಹೇಳಿದ್ರೆ ನೂರ ಎಂಟು ಸಲ ಓಂ ನಮಃ ಶಿವಾಯ ಅಂದಂಗ ಅಂದ್ರೆ ನೂರ ಎಂಟು ಲಿಂಗಗಳು ಅದಾವ ಇಲ್ಲಿ. ಇದು ಪೂರಾ ದೇವಸ್ಥಾನನೇ ಪೂರಾ ಒಂದು ಗುಡ್ಡದ ಮ್ಯಾಗ ಐತದು. ಆ, ಶ್ರೀ ಗವಿಸಿದ್ದೇಶ್ವರ ಸ್ವಾಮಿ ಇಲ್ಲಿ ಹೋಗಿ ನೆಲ್ಸ್ಯಾನ ಅಂತ ಹೇಳ್ತಾರ. ಎಲ್ಲರೂ ಬಂದು ರೆಸ್ಟ್ ಮಾಡ್ತಾರ, ಮಲ್ಕೋತಾರ, ದೂರ ದೂರಿಂದ ಊರಿಂದ ಬಂದವರೆಲ್ಲ. ಬರೀ ಈಗ ಲಿಂಗನ ಎಣಿಸಿ ಓಂ ನಮಃ ಶಿವಾಯ ಅಂತೇಳಿ ಒಂದ್ ನೂರ ಎಂಟು ಸಲ ಹೇಳೋ ಮತ್ತೆ. ನೂರ ಎಂಟಲ್ಲಿ ಲಿಂಗನೇ ಇದು ಮಹಾಲಿಂಗ. ಇಲ್ಲಿ ನೋಡ್ಬೋದು ನೀವು ಎಷ್ಟು ಚಂದ ಮಾಡ್ಯಾರ ಇದು, ಲೈಟಿಂಗ್ ಅದು ಹಾಕಿ ನೂರ ಎಂಟು ಲಿಂಗಗಳು. ಎಲ್ಲರೂ ದರ್ಶನ ತಗೊಂಡು ಇಲ್ಲಿ ಆರಾಮ ರೆಸ್ಟ್ ಮಾಡತ್ತಿದ್ರ ಪ್ರಸಾದ ಅದು ತಗೊಂಡು. ಇನ್ನೇನ್ ಪೂಜೆ ಸಮಯ ಆಗಿತ್ತು, ಎಲ್ಲರೂ ಭಜನಾ ಕುಂತಿದ್ರು.
ಎಷ್ಟೋ ಜನಕ್ಕೆ ಇದು ಏನಂತಾನೆ ಗೊತ್ತಿಲ್ಲ, ಇದು ದೀಪ ಸ್ತಂಭ ಅಂತಾರ. ಗುಡಿಯಿಂದ ಸ್ವಲ್ಪ ಕೆಳಗಡೆ ಇಳಿದು ಬಂದ್ರ ಮಂಗಮಾಯಿ ಅಂತೇಳಿ ಒಂದು ಹೆಣ್ಣು ದೇವತೆ ಅದಾಳ. ಆ ದೇವರಿಗೆ ಪೂಜೆ ಮಾಡೋ ದೃಶ್ಯ ಇದು ನೋಡ್ರಿ. ಹ್ಮ್ ಈ ದೇವಿದು ಪವಾಡ ಬಾಳ, ನೀವ್ ಏನ್ ಬೇಡ್ಕೊಂಡು ಕೋರಿಕೆಗಳು ಪೂರೈಕೆ ಆಗ್ತಾವ. ಇಲ್ಲಿ ಪೂಜೆ ಮಾಡಿ ಮತ್ತೆ ಮ್ಯಾಗ್ ತಗೊಂಡ್ ಹೋಗ್ತಾರ. ಇಲ್ಲಿ ಬ್ಯಾಕ್ ಸೈಡ್ ಇದು ಪಾರ್ಕಿಂಗ್ ಅದು ಹಚ್ಚಾಕ ಇದು ಅನ್- ಅನುಕೂಲಕರ ಆಗಿ ಮಾಡ್ಕೊಟ್ಟಾರ. ಆ, ಶ್ರೀ ಗವಿಸಿದ್ದೇಶ್ವರ ಮಹಾಪೂಜೆ ನಡೆಯತಿತ್ತ ನೋಡ್ಬೋದು ಇವು ಮಹಾಮಂಗಳಾರತಿ. ಶ್ರೀ ಬಲಮೋರಿ ಗಣೇಶ ಹಾಗೂ ಶ್ರೀ ಗೌರಿ ದೇವಿ, ಶ್ರೀ ಗವಿಸಿದ್ದೇಶ್ವರ ಸ್ವಾಮಿಯ ಮೂರ್ತಿ ನೋಡ್ಬೋದು ನೀವು. ಸಾಕ್ಷಾತ್ ಶ್ರೀ ಗವಿಸಿದ್ದೇಶ್ವರ. ಎಲ್ಲರೂ ಪ್ರಸಾದ ಕುಂತ್ವಿ ಊಟಕ್ಕ. ಆಗಳಿಂದ ಇವ್ರು ಬಂದ್ ಹೋಗತ್ತಾರಲ್ಲ, ಇವ್ರು ಯಾರಂತ ನೀವು ಕೇಳ್ಬೋದು. ಇವ್ರು ನಮ್ಮ ಓಣಿ ಡಾನ್, ಬಿಜಾಪುರ ಡಾನ್ ಇವ್ರ. ಹ್ಮ್ ಇಲ್ಲಿ ಭಜನೆ ಮಾಡ್ಕೋತ ಕೂತಿದ್ರ. ಎಲ್ಲರೂ ಊಟಕ್ಕ ನಾವ್ ಕುಂತಿದ್ವಿ. ಇಲ್ಲಿ ಬೇಡಿಕೆ ಇಟ್ಟವರು ಸ್ವಾಮಿಗಳಿಗೆ ಊಟ ಅದು ಮಾಡಿಸಿ ತಮ್ಮ ಬೇಡಿಕೆನ ಪೂರೈಕೆ ಮಾಡ್ತಾರ, ದೇವರಿಗೆ ಅರ್ಪಣೆ ಮಾಡಿ. ಪ್ರಸಾದ ಮಾಡಾದ್ಮೇಲೆ ದಕ್ಷಿಣ ಕೊಟ್ಟು ಹ್ಮ್, ನಮಗ ಕಾಲುಗಳಿಗೆ ನಮಸ್ಕರಿಸಿ ಎಲ್ಲರೂ ಹೊರಗಡೆ ಬಿಟ್ರು. ಗರ್ಭಗುಡಿ ಒಳಗ ದೇವಸ್ಥಾನ ಒಳಗ ಭಜನೆ ಕುಂತಿದ್ರು ಒಂದಿಷ್ಟು ಭಕ್ತಾದಿಗಳು ನೋಡ್ಬೋದು ನೀವು ಇಲ್ಲಿ. ಎಲ್ಲರಿಗೊಂದು ಕ್ವಶನ್, ಈ ಗಿಡದ ಒಳಗ ನಿಮ್ಗೆ ಏನ್ ಕಾಣ್ತು ಅನ್ನೋದು ಕಾಮೆಂಟ್ ಬಾಕ್ಸ್ನಾಗ ಕಾಮೆಂಟ್ ಹಾಕ್ರಿ. ಶ್ರೀ ಗವಿಸಿದ್ದೇಶ್ವರ ಇದೇ ಮರದಾಗೆ ನೆಲ್ಸ್ಯಾನ ಅನ್ನೋದು ಒಂದು ಮಾತು ಹೇಳ್ತಾರ ಇಲ್ಲಿನ ಜನಗಳಾಯ್ತು, ಇಲ್ಲಿಂದ ಪೂಜಾರಿಗಳು. ಇದೇ ಅದು ಪವಾಡ ಗಿಡ, ಇದೇ ಈ, ಆ, ಪೂರಾ ಬೆಟ್ಟದ ಮ್ಯಾಗಿನ ಗುಡಿನ ರಕ್ಷಣೆ ಮಾಡ್ತೈತೆ ಅಂತ ಹೇಳ್ತಾರ. ರುದ್ರಾಕ್ಷಿ ಮಾಲೆಯಿಂದ ಇಲ್ಲಿ ನೋಡ್ಬೋದು ನೀವು, ಪೂಜೆ ಅದು ಮಾಡ್ತಾರ ಈ ಗಿಡಕ್ಕ ಪ್ರತಿ ನಿತ್ಯ ಆದ್ರೂನು. ಇಲ್ಲಿ ನೋಡ್ರಿ ನೀವು ಶಿವನ ಮೂರ್ತಿನ ಆ, ದಾರದ ಎಳೆಯಿಂದ ಮಾಡ್ಯಾರ. ಎಷ್ಟು ಚಂದ ಮಾಡ್ಯಾರ ಅಂದ್ರೆ ನೋಡ್ಬೋದು ನೀವು. ಇಲ್ಲಿ ಝೂಮ್ ಮಾಡಿ ತೋರ್ಸಾತೀನಿಲ್ಲ ನೋಡ್ರಿ. ಈ ದೂರದಿಂದ ನೋಡ್ರಿ ಹೆಂಗ್ ಕಾಣ್ತೈತ್ ನೋಡ್ರಿ ಸದ್ದ. ಶ್ರೀ ಗವಿಸಿದ್ದೇಶ್ವರ ಪೂಜೆಯ ನಂತರ ಶುದ್ಧೀಕರಣ ಮಾಡಾತಿದ್ರ ಇಲ್ಲಿ ನೋಡ್ಬೋದು. ಆರತಿ ತಟ್ಟೆ ಆರತಿ ತಗೋರಿ, ಎಲ್ಲರಿಗೂ ಒಳ್ಳೇದಾಗ್ಲಿ. ಉದ್ಭವ ಗವಿಸಿದ್ದೇಶ್ವರನ ಮಹಾಶಿಲೆ ಇದು, ಇಲ್ಲಿ ನೋಡ್ಬೋದು ನೀವು. ಮಹಾಪೂಜೆ ಆದ್ಮೇಲೆ ಎಲ್ಲ ಶುದ್ಧ ಮಾಡಿ ಇನ್ನೊಂದ್ಸಲ ಪೂಜೆ ಅದು ಮಾಡಿ ಅಲಂಕಾರ ಮಾಡಿ, ಅಲಂಕಾರ ಮಾಡಿದ್ಮೇಲೆ ಹೆಂಗ್ ಕಾಣ್ತೈತೆ ಅಂದ್ರೆ ಮುಂದ್ ತೋರ್ಸಿನ್ ಬರ್ರಿ. ಶ್ರೀ ನಂದಿ ದೇವರು ಎಲ್ಲಾ ಶಿವನ ಗುಡಿ ಮುಂದ ನಂದಿ ಇದ್ದೇ ಇರ್ತಾನ, ಅದು ನಿಮಗೂ ಗೊತ್ತ. ಇಲ್ಲಿ ನೋಡ್ರಿ ನಮ್ ಬಿಜಾಪುರ ಡಾನ್ ಅದ್ರ ಜೊತೆ ಆರಾಮ್ ಆಟಾಡ್ಕೋತ ಕುಂತಿದ್ರು. ಬೆಳಗ್ಗೆ ಆಯ್ತು. ಬೆಳಗ್ಗೆ ಆದ್ಮೇಲೆ ಗವಿಸಿದ್ದೇಶ್ವರ ಬೆಟ್ಟದ ಸುತ್ತಮುತ್ತ ಇರೋ ವಾತಾವರಣ ನೋಡ್ರಿ ಎಷ್ಟ್ ಮಸ್ತ್ ಐತಿ. ಮುಂದ ನವಿಲುಗಳು ಮತ್ತ ಆ, ಹಲವಾರು ಪ್ರಾಣಿಗಳು ಇಲ್ಲಿ ಬಾಳ ಅದಾವು. ನಮ್ ಸೇಫ್ಟಿ ಒಳಗ್ ನಾವ್ ಇರ್ಬೇಕು ಇಲ್ಲಿ ಇದ್ರ. ರಾತ್ರಿ ಹೇಳಿದ್ನಲ್ಲ, ಶ್ರೀ ಗವಿಸಿದ್ದೇಶ್ವರ ನೆಲೆಸಿದ ಆ, ಗಿಡ ಇದು ಅಂತ ಹೇಳಿ. ಇದು ನೋಡ್ಬೋದು ನೀವು ಮುಂಜಾನೆ ಆದ್ಮೇಲೆ ಹೆಂಗ್ ಕಾಣ್ತೈತೆ ಅನ್ನೋದು. ಇದೇ ಅದು ಗಿಡ. ಇದು ಒಣಗಿ ಹೋಗೈತಿ, ಅದಕ್ಕೆ ಆಸರಾಗಿ ಆಲದ ಮರ ಐತಿ. ಯಾವುದೇ ರೀತಿಯಿಂದ ಆದ್ರೂ ಇದು ಬೀಳಬಾರ್ದು, ಏನೋ ಅನಾಹುತ ಆಗ್ಬಾರ್ದು ಅಂತ ಸರಪಳಿಯಿಂದ ಹೆಂಗ ಬಿಗ್ದಾರ ನೋಡ್ಬೋದು ನೀವು. ಅದ ಶ್ರೀ ಗವಿಸಿದ್ದೇಶ್ವರ ಮರಕ್ಕ. ನೀವು ಇಲ್ಲಿ ಕಲ್ಲುಗಳನ್ನ ಒಂದ್ರ ಮ್ಯಾಗ ಒಂದಿಟ್ಟು ಏನೇ ಬೇಡ್ಕೊಂಡ್ರು ನಿಜ ಆಗುತ್ತ ಅನ್ನೋದು ನಂಬಿಕೆ ಇಲ್ಲಿ ಬಾಳ ಐತಿ. ಇಲ್ಲಿ ನೋಡ್ರಿ ನೀವು, ಎಷ್ಟು ಜನ ಇಲ್ಲಿ ಬೇಡ್ಕೊಂಡು ಕಲ್ಗಳನ್ನ ಇರ್ತಾರೆ. ಇನ್ನ ಒಳಗದು ಬಾಳ ಅದ, ಬಟ್ ಅಲ್ಲಿ ಹೋಗಕ್ ದಾರಿ ಇಲ್ಲ. ಮಳಿ ಬಂದೆಲ್ಲ ನೀರ್ ತುಂಬ್ಕೊಂಡ್ಬಿಟ್ಟಾವು. ಇಲ್ಲಿ ಸ್ನಾನ ಮಾಡೋ ಸ್ಥಳ ಇದು. ಗವಿಸಿದ್ದೇಶ್ವರ ಕೆಳಗಡೆ ಬಂದ್ರ ಇಲ್ಲಿ ಇಲ್ಲಿ ನಿರಂತರ ಎಷ್ಟು ವರ್ಷಗಳಿಂದ ನೀರ್ ಹರಾಕತ್ತಾವ ಇಲ್ಲಿ ನೋಡ್ಬೋದು ನೀವು. ಇಲ್ಲಿ ಇನ್ನೂವರೆಗೂ ನೀರ್ ನಿಂತೇ ಇಲ್ಲ ಅಂತ. ಅದು ಎಷ್ಟೋ ವರ್ಷ ಅದು ಎಲ್ಲಿ ನೀರ್ ಬರ್ತಾವಂತ ಗೊತ್ತಿಲ್ಲ, ಬಟ್ ಬಹಳ ವರ್ಷದಿಂದ ಇಲ್ಲಿ ನೀರ್ ಹರಿತಾವಂತ ಹೇಳ್ತಾರ. ಸ್ವಲ್ಪ ಪೂಜಾ ಸಾಮಗ್ರಿಗಳು, ದೇವ್ರ ಫೋಟೋ ಕೈ ಹಾಕೊಳ್ಳೋದು, ಕೊಳ್ಳ ಹಾಕೊಳ್ಳೋದು, ಕಿವಿ ಹಾಕೊಳ್ಳೋದು ತೊಳಕತ್ತಿದ್ರು ಎಲ್ಲಾರು. ನಾನು ಒಂದ್ ಸ್ವಲ್ಪ ತಗೊಂಡೆ. ಇಲ್ಲಿ ನೋಡ್ರಿ, ನವಿಲ್ ಕಾಣದಿತ್ತಲ್ಲ ಬೆಟ್ಟದ ಮ್ಯಾಗ. ಎಲ್ಲಾ ಕಡೆ ಬಂದಾಬಸ್ತ್ ಕಬ್ಬಣದ ಬೀಲಿಗಳು ಹಾಕ್ಬಿಟ್ಟವ, ಯಾಕಂದ್ರೆ ಇಲ್ಲಿ ಪ್ರಾಣಿಗಳು ಅದಾವ ಅಂತ ಹೇಳ್ತಾರ. ಮುಂಗ್ಲಿ ನೋಡ್ರಿ ಈಗ ಇಲ್ಲಿ ಕಸದಾಗ ಏನೋ ತಿನ್ನಾಕತ್ತಿತ್ತದ. ಬರೀ ಕೆಳಗಡೆ ಇಳದ ಹೋಗುಮಂತ. ಇನ್ನೊಂದು ನಾ ಏನ್ ಮರ್ತಿದ್ದೆಪ್ಪ ಅಂತಂದ್ರ, ನಾ ಕೆಳಗಡೆ ಅರ್ಧ ಇಳಿದಿದ್ದೆ, ನನ್ ಚಪ್ಪಲ್ ಮ್ಯಾಗೆ ಬಿಟ್ಟಿನ ಅಂತೇಳಿ ಹೋಗಿ ಮ್ಯಾಗ ನೋಡ್ಕೊಂಡ್ ಬರಾಕ್ ಹೋಗಿನಿ, ಯಾರು ಚಪ್ಪಲ್ ತಗೊಂಡ್ ಹೋಗ್ಬಿಟ್ಟಾರ. ಮತ್ ಹೋಲ್ ಬಿಡಂತ ಕೆಳಗಡೆ ಇಳದ ಇನ್ನು ಮನೆ ಕಡೆ ದಾರಿ ಹಿಡಿದು ಹೊಂಟ್ವಿ ಎಲ್ಲಾರು. ಎಲ್ಲಾರು ಫ್ಯಾಮಿಲಿದವರು ಗುಡಿ ಮುಂದೆ ನಿಂತ ಚಂದಾಗಿ ಫೋಟೋ ಅದು ತಕ್ಕೊಂಡ್ವಿ. ಇಲ್ಲಿ ನೋಡ್ರಿ, ಶ್ರೀ ಗವಿಸಿದ್ದೇಶ್ವರ ದೇವಸ್ಥಾನ. ನಿನ್ನೆ ರಾತ್ರಿ ಅಷ್ಟ್ ಕರೆಕ್ಟ್ ಕಂಡಿದ್ದಿಲ್ಲ, ಈಗ ನೋಡ್ಬೋದು. ಇಲ್ಲಿ ಬಹಳ ನವಿಲುಗಳು ಅದಾವ. ನವಿಲು ಶ್ರೀ ಷಣ್ಮುಖನ ವಾಹನ. ಬರ್ರಿ ಈಗ ಶ್ರೀ ಗವಿಸಿದ್ದೇಶ್ವರ ದೇವಸ್ಥಾನಕ್ಕ ನಮಸ್ಕರಿಸುತ್ತಾ ಇಲ್ಲಿಂದ.
ಇನ್ನೊಂದು ದೇವಸ್ಥಾನದ ಬಗ್ಗೆ ತೋರಿಸಿ ನಿಮಗ, ಅದು ಬಳ್ಳಾರಿ ಒಳಗೈತಿ. ನನಗ್ ಗೊತ್ತ ಈ ವಿಡಿಯೋ ನಿಮಗ್ ಬೋರಿಂಗ್ ಆಗೈತೆ ಅಂತ ಹೇಳಿ. ಇದು ನಮ್ಮ ಮನೆ ದೇವರು ಅಷ್ಟೇನು ಫೇಮಸ್ ಇಲ್ಲ, ಬಟ್ ಆದ್ರೂ ಹ್ಮ್, ಈ ದೇವಸ್ಥಾನ ಶ್ರೀ ಗವಿಸಿದ್ದೇಶ್ವರ ಪವಾಡ ಬಹಳ ಐತಿ. ಒಂದ್ಸಲ ನೀವು ಆದ್ರ ನಿಮಗ ಆದ್ರ ವಿಸಿಟ್ ಕೊಡ್ರಿ. ಆ ನಿಮ್ ಇಚ್ಛೆ, ನಾ ಏನ್ ಹೆಚ್ಚಿಗೆ ಹೇಳಂಗಿಲ್ಲ. ಅಕಸ್ಮಾತ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ, ಹ್ಮ್ ಸಪೋರ್ಟ್ ಮಾಡ್ರಿ.